ও মা গো টুরুলা।
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಮಾಡೋಕೆ ಉದ್ದೇಶ ಏನಪ್ಪಾ ಅಂತಂದ್ರೆ ಬೆಳಗಾವಿಗೆ ಹೋಗಕ್ಕೆ ಎರಡು ರೋಡ್ಗಳದ. ಎರಡು ರೋಡ್ಗಳು ಯಾವುದು ಅಂತಂತಂದ್ರೆ ನಿಮ್ಗೆ ಈ ವಿಡಿಯೋದಾಗ ಫಸ್ಟ್ನೇ ರೋಡ ಇದನ್ನ ನಿಮ್ಗೆ ತೋರಿಸ್ತೀನಿ. ಈ ರೋಡ್ ಬಂದ್ಬಿಟ್ಟ ಗೋಕಾಕದಿಂದ ಐತಿ, ಹಿಲ್ ಗಾರ್ಡನ್ ಐತಿಲ್ಲ, ಹಿಲ್ ಗಾರ್ಡನ್ ದಿಂದ ಹಿಂದ್ಗಡೆ ರೋಡ್ ಐತಿ ಇದು ಹಿಲ್ ಗಾರ್ಡನ್ ತಕ. ಹಿಲ್ ಗಾರ್ಡನ್ ಏಕ ಅಪ್ ಹತ್ಬೇಕು, ಅಪ್ ಹತ್ತಿರ ನಮ್ ಗೋಕಾಕ್ ವ್ಯೂ ಪಾಯಿಂಟ್ ಎಲ್ಲ ಕಾಣುತ್ತೆ. ಇಲ್ಲಿ ವ್ಯೂ ಪಾಯಿಂಟ್ ಒಂದು ನೋಡ್ಕೋಬಹುದು. ಮುಂದೆ ಹೋಗ್ತಾ ನೋಡ್ರಿ ಗೈಸ್ ಹೆಂಗೈತಿ ವ್ಯೂ ಪಾಯಿಂಟ್. ಈ ಕಡೆ ರೈಟ್ ಸೈಡ್ ಐತಿಲ್ಲ, ರೈಟ್ ಸೈಡ್ ಮಸ್ತ್ ಐತಿ ವ್ಯೂ ಪಾಯಿಂಟ್.
अभी मजा आएगा।
ಹಂಗ ಒಂದ್ ಸ್ವಲ್ಪ ಮುಂದ್ಗಡೆ ಬಂದ್ಬಿಟ್ರ ಇಲ್ಲಿ ಒಂದ್ ಸ್ವಲ್ಪ ಕರ್ವಿಂಗ್ ಐತಿ. ಈ ಕರ್ವಿಂಗ್ ದಾಗ ಒಂದ್ ಸ್ವಲ್ಪ ಹುಷಾರಾಗಿ ಬರ್ರಿ. ಯಾಕಪ್ಪ ಅಂತಂತಂದ್ರ ಈ ಕರ್ವಿಂಗ್ ಒಂದ್ ಸ್ವಲ್ಪ ಬಾಳ ಡೇಂಜರ್ದಾಗ ಐತಿ. ಅದಕ್ಕಾಗಿ ಎಲ್ರು ಆ ಕಡೆಯಿಂದ ಬರೋವ್ರ, ಡೌನ್ ಇಂದ ಬರೋವ್ರ ಒಂದ್ ಸ್ವಲ್ಪ ಸ್ಲೋ ಆಗಿ ಬರ್ರಿ. ಈ ಕಡೆಯಿಂದ ಅಪ್ ಇಂದ ಏನ್ ಏರ್ತಿರ್ತಾರಲ್ಲ ಅವ್ರ ಒಂದ್ ಸ್ವಲ್ಪ ಮೀಡಿಯಂದಾಗ ಇರ್ತಾರ, ಹೋಗ್ತಿರ್ತಾರ. ಯಾಕಂದ್ರ ಗಾಡಿ ಕಟ್ಟಾಗಂಗಿಲ್ಲ ಇಲ್ಲಿ ಬೇಗ. ಮತ್ತ್ ನೀವು ಬಂದ್ರು ಏಕದಮ್ಕನ ಇಲ್ಲಿ ಇದಾಗಿ ಬಿಡುತ್ತ. ಒಂದ್ ಸ್ವಲ್ಪ ಹುಷಾರ್ಲಿ ಇಲ್ಲಿ ಬಂದ್ಬಿಡ್ರಿ. ಇದೊಂದು ನಮ್ಮ ಮಂದಿಗೆ ಕೇಳ್ಕೊಂಡ್ ಒಂದ್ ಇದೊಂದು ರಿಕ್ವೆಸ್ಟ್ ನಾನು. ಯಾಕಂತಂದ್ರ ಒಂದ್ ಸ್ವಲ್ಪ ಕರ್ವಿಂಗ್ದಾಗ ಸ್ಲೋ ಹೊಡ್ರಿ ಗಾಡಿ, ಸ್ಲೋ ಆಗಿ ಚಲಿಸ್ರಿ, ಹೆಲ್ಮೆಟ್ ಕಡ್ಡಾಯವಾಗಿ ಪಾಲನೆ ಮಾಡ್ರಿ. ಈ ರೋಡ ನಿಮ್ಗ ಬೆಸ್ಟ್ ಆಪ್ಷನ್ಸ್ ಐತಿ. ಯಾಕಂತಂದ್ರ ಬೆಳಗಾವಕ್ಕೆ ಹೋಗಾಕ ನಿಮ್ಗ ಈಜಿ ವೇದಾಗ ಹೋಗಿರಿ. ಯಾಕಂದ್ರ ಇಲ್ಲಿ ವೆಹಿಕಲ್ ಮೂವ್ಮೆಂಟ್ ಜಾಸ್ತಿ ಇರಂಗಿಲ್ಲ. ಹಂಗಂತಂದ ನಾವು ಸ್ಪೀಡ್ ಆಗಿ ಹೊಡ್ಕೊಂಡು ಹೋದ ಹೋಗಾಕು ಬರಂಗಿಲ್ಲ. ಯಾಕಂತಂದ್ರ ಇಲ್ಲಿ ಕರ್ವಿಂಗ್ ಜಾಸ್ತಿಗಳದಾವ. ಅದಕ್ಕಾಗಿ ಹೋಗ್ಬೋದು ಒಂದ್ ಮೀಡಿಯಂದಾಗ. ಬಟ್ ಇನ್ನೊಂದ್ ರೋಡ್ ಐತಿಲ್ಲ, ಆ ರೋಡ್ ಸುತ್ತ ಹಾಕೊಂಡ್ ಬರ್ಬೇಕಿಂತನು ಈ ರೋಟೇಶನ್ ಐತಿಲ್ಲ, ಈ ರೋಡ ಮಸ್ತ್ ಐತಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಣ್ಣ ಹೆಂಗ್ ಬಾಂಡ್ ಕಟ್ ಹೊಡೋದು ಗಾಡಿ ಇವಾಗ್ಲೇ. ಹಂಗ ಹೊಂಟ ಬಟನ್ ಸ್ಪ್ಲೆಂಡರ್ ಗಾಡಿ ಅಣ್ಣ ಬೆಂಕಿಯೋ ಅಣ್ಣ, ನೀ ಒಟ್ಟ ಹೆಲ್ಮೆಟ್ ಎಲ್ಲ ಏನಿಲ್ಲ, ಹಂಗ ಹೋಗ್ತಾ ಇರೋದು. ಹೆಲ್ಮೆಟ್ ನೋಡ್ಲ ಅಣ್ಣ ಎಲ್ಲಿ ಹಾಕಿಬಿಟ್ಟನ್ ಪಾಪ, ಹಂಗ ಗಾಡಿಗೆ ಹಾಕ ಅಂತ ಹೆಲ್ಮೆಟ್, ಅದಕ್ಕೆ ಗಾಡಿಗೆ ಹಾಕ್ಬಿಟ್ಟಂತ ಅಣ್ಣ. ನೋಡಿ ಫ್ರೆಂಡ್ಸ್, ಉಡಾಳ್ ಗ್ಯಾಂಗ್ ಹುಡುಗರು ಹೊಂಟ ನೋಡ್ದ ಇಲ್ಲಿ ಸಾಲಿ ಬಿಟ್ಟು ಎಲ್ಲ ಅಡ್ಡಾಡ್ಕೋತ ಆ ಕಡೆ ಈ ಕಡೆ ಎಲ್ಲ ತಿರುಗಾಡ್ಕೋತ ನೋಡ್ಕೋತ ಹೊಂಟು ಬಿಟ್ಟಾರ.
अबे तू है कौन तू?
खेलेगा फ्री फायर।
हट बे। कौन है बे तू?
बैगन।
भाई यहाँ पे क्या हो रहा भाई, ये कहाँ फंस गया भाई मैं।
ಗೈಸ್ ಹಂಗ ಒಂದ್ ಸ್ವಲ್ಪ ಗಡೆ ಮುಂದ್ಗಡೆ ಬಂದ್ಬಿಟ್ರ ಇಲ್ಲಿ ದೇವಸ್ಥಾನ ಐತಿ, ಚೌಡೇಶ್ವರಿ ದೇವಸ್ಥಾನ, ಬಹಳ ಪವರ್ಫುಲ್ ದೇವಸ್ಥಾನ ಐತಿ. ನೀವ್ ಏನಾರ ಈ ರೋಡಿಗೆ ಹೊಂಟಿದ್ರ ಈ ದೇವಸ್ಥಾನಕ್ಕೆ ಬಂದ್ ಹೋಗ್ರಿ, ದೇವಿ ಆಶೀರ್ವಾದ ಪಡ್ಕೊಂಡ ಮತ್ತೆ ನಿಮ್ ಜರ್ನಿ ಎಲ್ಲೈತೆ ಜರ್ನಿ ನೀವು ಶುರು ಮಾಡ್ಕೊರಿ. ನೋಡ್ರಿ ನಮ್ ಕಡೆ ಆರ್ ಎಕ್ಸ್ ಹಂಡ್ರೆಡ್ ಹೆಂಗ್ ಹೊಡಿತಾರ ನೋಡ ಅಣ್ಣ.
ಮನಸಾರ ಆರ್ ಎಕ್ಸ್ ಹಂಡ್ರೆಡ್ ಸರದಾರ ಬಂದನ ತಿತ್ತು ನನ್ನ ಬಂಗಾರ. ಆರ್ ಎಕ್ಸ್ ಹಂಡ್ರೆಡ್ ಸರದಾರ ಬಂದನ ತಿತ್ತು ನನ್ನ ಬಂಗಾರ.
ಬೆಂಕಿಯೋ ಅಣ್ಣ ಬೆಂಕಿ. ನೋಡಿ ಗೈಸ್ ರೂಟ ಹೆಂಗೈತಿ, ನಿಮ್ಗೆ ಹೆಂಗ ಅನಿಸ್ತು? ಇನ್ನು ಮುಂದ್ ಹೋಗ್ತಾ ಹೋಗ್ತಾ ಮತ್ತೆ ಬೆಂಕಿ ಐತಿ ರೋಡ್ ಇದ್ದ, ಮಸ್ತ್ ಐತಿ, ಸೂಪರ್ ಐತಿ ರೋಡ್ ಐತಿ. ಎಲ್ಲಿ ಹೋಗಿ ಕನೆಕ್ಟ್ ಆಕೈತಿ ಅನ್ನೋದ ನಿಮ್ಗ ತಿಳಿಸ್ತೀನಿ ನಾನು. ಹಂಗ ಈ ವಿಡಿಯೋ ಕೊನೆವರೆಗೂ ನೋಡಿ ಗೈಸ್.
ನೋಡಿದ್ರಲ್ಲ ಗೈಸ್, ಇದ ರೋಡ. ಈ ರೋಡ ಮತ್ತ ಹಂಗ ಲಾಂಗ್ ಎಳಿಬಹುದಿತ್ತ, ಬಟ್ ಅದ್ರ ಬ್ಯಾಸರ ಆಕೈತಿ ಅಂತ ಒಂದೇ ಒಂದು ಕಾರಣಕ್ಕಾಗಿ ಈ ವಿಡಿಯೋನ ಇಲ್ಲೇ ಟೂ ದಾಗ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ.